ನಮಸ್ಕಾರ, Parivara Kitchenಗೆ ತಮಗೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಇವತ್ತು ತುಂಬಾ ಫ್ರೆಶ್ ಆಗಿರುವಂತಹ ಬೂತಾಯಿ ಮೀನನ್ನು ಉಪಯೋಗಿಸಿಕೊಂಡು ರುಚಿಯಾದ ಮೇಲೋಗರ ಹೇಗೆ ಮಾಡೋದು ನೋಡೋಣ. ಇದು ಪುಳಿಮುಂಚಿ ಅಲ್ಲ, ತೆಂಗಿನ ತುರಿ ಸೇರಿಸಿ ಮಾಡಿದಂತಹ ಒಂದು ಮೇಲೋಗರ ತುಂಬಾ ರುಚಿಯಾಗಿ ಇರುತ್ತದೆ. ಅರ್ಧ ಕೆ ಜಿ ಬೂತಾಯಿ ಮೀನನ್ನು ಕಟ್ ಮಾಡಿ ತೊಳ್ಕೊಂಡೆಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ. ಮೊಟ್ಟೆ ಸಮೇತ ತಗೊಂಡಿದ್ದೇನೆ ಅಡುಗೆಗೆ. ಈಗ ಹನ್ನೆರಡರಿಂದ ಹದಿನೈದು ಬ್ಯಾಡಗಿ ಮೆಣಸು, ಇದಕ್ಕೆ ಆರು ಗುಂಟೂರು ಮೆಣಸು ಹಾಕ್ಕೊಂಡು ಕಾಲು ಟೀ ಚಮಚ ತೆಂಗಿನೆಣ್ಣೆ ಹಾಕ್ಕೊಂಡು ಸಣ್ಣ ಉರಿಯಲ್ಲಿ ಇದನ್ನು ಮೂರು ನಿಮಿಷ ಹುರ್ಕೊಳ್ಬೇಕು. ಮೂರು ನಿಮಿಷ ಹುರಿದು ಆದಮೇಲೆ ಉಳಿದ ಮಸಾಲೆನ ಹಾಕ್ಕೊಳ್ಬೇಕು, ಯಾಕಂದರೆ ಮೆಣಸು ಫ್ರೈ ಆಗಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೆ. ಒಂದು ಟೀ ಚಮಚ ಜೀರಿಗೆ, ಕಾಲು ಟೀ ಚಮಚ ಮೆಂತೆ, ಮೂರು ದೊಡ್ಡ ಚಮಚ ಕೊತ್ತಂಬರಿ ಬೀಜ, ಆರು ಎಸಳು ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೊಂಡಿದ್ದೇನೆ. ಒಂದು ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಹಾಕಿ ಒಂದು ನಿಮಿಷ ಹುರ್ಕೊಳ್ಬೇಕು. ಮಧ್ಯದಲ್ಲಿ ಐದು ಕಾಳು ಮೆಣಸು ಕೂಡ ಹಾಕ್ಕೊಂಡಿದ್ದೇನೆ, ಆ ವಿಡಿಯೋ ಕ್ಲಿಪ್ ಮಿಸ್ ಆಗಿತ್ತು. ಇವಾಗ ಒಂದು ನಿಮಿಷ ಹುರಿದು ಆದಮೇಲೆ ಸ್ಟವ್ ಆಫ್ ಮಾಡಿಕೊಂಡು ಮಸಾಲೆ ತಣ್ಣಗೆ ಆದಮೇಲೆ ಇದನ್ನ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೇನೆ. ಇಲ್ಲಿ ಎಲ್ಲ ಮಸಾಲೆ ಹುರ್ಕೊಂಡು ಆಗಿದೆ. ನಂತರ ಒಂದು ಮುಕ್ಕಾಲು ಕಪ್ಪು ತೆಂಗಿನ ತುರಿ, ಇದಕ್ಕೆ ಒಂದು ಮೂರನೇ ಚಮಚದಷ್ಟು ಅರಶಿನ ಪುಡಿ, ಒಂದು ದೊಡ್ಡ ನಿಂಬೆ ಗಾತ್ರದಷ್ಟು ಹುಣಸೆ ಹುಳಿ ಹಾಕ್ಕೊಂಡು ರುಬ್ಬಲಿಕ್ಕೆ ಬೇಕಾಗುವಷ್ಟು ನೀರನ್ನು ಸೇರಿಸಿಕೊಂಡು ಮಸಾಲೆ ನುಣ್ಣಗೆ ರುಬ್ಕೊಳ್ಬೇಕು. ರುಬ್ಬಿದ ಮಸಾಲೆಯನ್ನು ಒಂದು ಮಣ್ಣಿನ ಪಾತ್ರೆಗೆ ಹಾಕ್ತಾ ಇದ್ದೇನೆ. ಮಣ್ಣಿನ ಪಾತ್ರೆಯಲ್ಲಿ ಮೀನಿನ ಅಡುಗೆ ಮಾಡಿದರೆ ರುಚಿಯಂತೂ ತುಂಬ ಚೆನ್ನಾಗಿರ್ತದೆ. ಇವಾಗ ಟೋಟಲಾಗಿ ಎರಡು ಕಪ್ ನೀರು ಹಾಕ್ಕೊಂಡಿದ್ದೇನೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು. ನಿಮಗೆ ಗ್ರೇವಿ ಯಾವ ಸ್ಥಿರತೆಗೆ ಬೇಕು ನೋಡಿಕೊಂಡು ನೀರನ್ನು ಸೇರಿಸ್ಕೊಳ್ಳಿ. ಒಂದು ಇಂಚು ಶುಂಠಿ, ಎರಡು ಟೊಮೆಟೊ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ, ಎರಡು ಹಸಿಮೆಣಸಿನ್ಕಾಯಿ, ಹಾಗೆ ಒಂದು ದೊಡ್ಡ ಗಾತ್ರದ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಮೆಣಸನ್ನು ಬೇಕಾದರೆ ಉದ್ದಕ್ಕೆ ಸೀಳಿ ಕೂಡ ಹಾಕ್ಕೊಳ್ಬೋದು. ಉಳಿದ ಎಲ್ಲವನ್ನು ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಒಳ್ಳೆಯದು. ಒಂದೂವರೆ ಟೀ ಚಮಚದಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಒಂದ್ಸಲ ಇದನ್ನು ಮಿಕ್ಸ್ ಮಾಡಿಕೊಂಡು ಈಗ ಮುಚ್ಚಳ ಮುಚ್ಚಿಬಿಟ್ಟು ಮಧ್ಯಮ ಉರಿಯಲ್ಲಿ ಆರಿಂದ ಎಂಟು ನಿಮಿಷ ಇದನ್ನ ಬೇಯಿಸ್ಕೊಳ್ಬೇಕು. ಇಲ್ಲಿ ಟೊಮೆಟೊ ಈರುಳ್ಳಿ ಎಲ್ಲ ಸರಿಯಾಗಿ ಬೇಯಬೇಕು, ಹಾಗೆ ಮಿಸ್ ಮಸಾಲೆ ಚೆನ್ನಾಗಿ ಕುದಿಬೇಕು. ಮಸಾಲೆ ಸರಿಯಾಗಿ ಕುದೀತಾ ಇರಬೇಕು ಮೀನು ಹಾಕಬೇಕಾದ್ರೆ. ಈಗ ಮೀನನ್ನು ಹಾಕ್ತಾ ಇದ್ದೇನೆ. ಮೀನು ಹಾಕಿ ಜಾಸ್ತಿ ಹೊತ್ತು ಮತ್ತೆ ಬೇಯಿಸಲಿಕ್ಕೆ ಕುದಿಸಲಿಕ್ಕೆ ಇಲ್ಲ. ಒಂದು ಸಲ ನಯವಾಗಿ ಈ ತರಹ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಈ ಮಸಾಲೆ ಆಲ್ರೆಡಿ ಕುದೀತಾ ಇದೆ. ಮೀನು ಹಾಕಿದ ಮೇಲೆ ಮುಚ್ಚಳ ಮುಚ್ಚಿ ಮಧ್ಯಮ ಉರಿಯಲ್ಲಿ ಒಂದು ನಿಮಿಷ ಇದನ್ನು ಬೇಯಿಸ್ಕೊಂಡ್ರೆ ಸಾಕು. ಈಗ ಒಂದು ನಿಮಿಷ ಆದಮೇಲೆ ಸ್ಟವ್ ಆಫ್ ಮಾಡ್ಕೊಂಡಿದ್ದೇನೆ. ಇಲ್ಲಿ ಈಗ ರುಚಿಯಾದ ಮೀನಿನ ಕರಿ ರೆಡಿಯಾಗಿದೆ. ಇನ್ನಿದಕ್ಕೊಂದು ಒಗ್ಗರಣೆ ಮಾಡೋಣ. ಒಂದು ದೊಡ್ಡ ಚಮಚ ಎಣ್ಣೆಗೆ ಐದು ಮೆಂತೆ, ನಂತರ ಒಂದು ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡು ಈರುಳ್ಳಿ ಕಂದು ಬಣ್ಣಕ್ಕೆ ತಿರುಗುವವರೆಗೆ ಇದನ್ನ ಫ್ರೈ ಮಾಡ್ಕೊಳ್ಬೇಕು. ಈ ಮೀನಿನ ಕರಿಗೆ ಈರುಳ್ಳಿಯ ಒಂದು ಒಗ್ಗರಣೆ ಕೊಟ್ಟರೆ ಅದರ ರುಚಿಯೇ ಬೇರೆ. ಖಂಡಿತವಾಗ್ಲೂ ಈ ವಿಧಾನದಲ್ಲಿ ಒಂದ್ಸಲ ನೀವು ಕೂಡ ಟ್ರೈ ಮಾಡಿ ನೋಡಿ. ಈಗ ಒಗ್ಗರಣೆ ಕೊಟ್ಟು ನಂತರ ಮುಚ್ಚಳ ಮುಚ್ಚಿ ಹಾಗೆ ಒಂದು ನಿಮಿಷ ಇಡಿ. ಒಂದು ನಿಮಿಷದ ನಂತರ ಮತ್ತೆ ಇದನ್ನು ನಯವಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನಾನು ಈ ತರಹ ಪಾತ್ರೆಯನ್ನು ತಿರುಗಿಸಿಕೊಂಡು ಮಿಕ್ಸ್ ಮಾಡ್ತೇನೆ. ನೀವು ಸೌಟಿಂದ ಮಾಡುತ್ತಿದ್ದರೆ ಮೆತ್ತಗೆ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಜೋರಾಗಿ ಮಿಕ್ಸ್ ಮಾಡಿದರೆ ಮೀನು ತುಂಬ ಮೆತ್ತಗೆ ಆಗಿರೋದ್ರಿಂದ ಪುಡಿಯಾಗುವ ಚಾನ್ಸ್ ಇರ್ತದೆ. ಹಾಗಾಗಿ ಈಗ ಇಲ್ಲಿ ನೋಡಿ ಎಷ್ಟೊಂದು ರುಚಿಯ ಮೀನಿನ ಮೇಲೋಗರ ರೆಡಿಯಾಗಿದೆ ಅಂತ.
ಬಂಗುಡೆ ಮೀನು, ನಂಗು ಮೀನು ಎಲ್ಲವನ್ನೂ ಈ ವಿಧಾನದಲ್ಲಿ ನೀವು ಮಾಡ್ಬೋದು. ತುಂಬಾ ರುಚಿಯಾಗಿ ಬರ್ತದೆ. ಖಂಡಿತವಾಗ್ಲೂ ಟ್ರೈ ಮಾಡಿ. ಮತ್ತೆ ಒಂದು ಒಳ್ಳೆಯ ಅಡುಗೆ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.